ಇದ್ರ ಬಗ್ಗೆ ಸ್ವಲ್ಪ ಹ್ಮ್
ಯಾಕಂದ್ರೆ ಎಷ್ಟೊಂದು ರಾಗಗಳು ನಮಗೆ, ಒಂದೊಂದು ರಾಗಗಳು ನಾವು ಕೇಳ್ತಾ ಕೇಳ್ತಾ ಅದರ ಒಂದು ಮನ್ಸು ನಮಗೆ ಫಸ್ಟು ಮೈಂಡ್ ಫ್ರೀ ಆಗುತ್ತಲ್ವಾ? ಮೈಂಡ್ ಫ್ರೀ ಆದಾಗ ನಮ್ಗೆ ಎಷ್ಟೋ ಕಾಯಿಲೆಗಳು, ನಮಗೆ ಕಾಯಿಲೆಗಳಿದೆ ಅಂತಲೇ ಗೊತ್ತಾಗಲ್ಲ ನಮಗೆ.
ಹ್ಮ್
ಇರ್ಬೋದು, ಎಷ್ಟೋ ಕಾಯಿಲೆಗಳಿದ್ದೇ ಇರುತ್ತೆ ಮನುಷ್ಯಂಗೆ, ನಮ್ಗೆ ಅದೇನು ಫೀಲೇ ಆಗೋದಿಲ್ಲ.
ಓಕೆ ಓಕೆ ಓಕೆ
ಬಟ್ ಇರೋ ಮ್ಯೂಸಿಕ್ಕಿಂದ ಅಂತೂ ತುಂಬ ಆನಂದ ಸಿಗುತ್ತೆ. ಫಸ್ಟ್ ಆನಂದ ಸಿಕ್ಕ ಮೇಲೆ ನಮಗೆ ಎಲ್ಲವೂ ಸಿಕ್ಕಂಗೆ ಅಲ್ವಾ?
ಹೌದು, ಕರೆಕ್ಟ್.
ಅಲ್ಲದೆ ಎಷ್ಟೋ ರಾಗಗಳು ನಮಗೆ ಹೀಲಿಂಗಿಗೆ ಆಗಿದೆ ಆಗಿದೆ ತುಂಬ ರಾಗಗಳು.
ಉಪಯೋಗ ಆಗುತ್ತೆ, ಆಗಿದೆ. ಓ, ಸೊ ಇದ್ರ ಬಗ್ಗೆ ಇನ್ ಮುಂದೆ ಯಾವಾಗಾದ್ರೂ ನೀವು ಡೀಟೇಲ್ ಆಗಿ ಹೇಳಿ ಅಮ್ಮ.
ಖಂಡಿತ ಹೇಳ್ತೀನಿ.
ಆ ಖಂಡಿತ.
ಚಿಕ್ಕ ಒಂದು ಎಕ್ಸಾಂಪಲ್ ಅಂದರೆ, ಒಂದು ಇವನು ಐದು ತಿಂಗಳ ಮಗು, ಅವತ್ತು ಒಂದು ರಂಜಿನಿ ಅಂತ ಒಂದು ರಾಗ ಪ್ಲೇ ಮಾ ಹಾಡು ಹಾಕ್ ಹಾಡ್ತಾ ಇದ್ದೆ ನಾನು.
ಹಾ ಹ್ಮ್ ಹ್ಮ್ ಓಕೆ.
ನನಗೆ ಅವ ಚಿಕ್ಕ ಮಗು, ಅವನಿಗೆ ಆ ರಾಗ ಇದಾಗುತ್ತೆ, ಫೀಲ್ ಆಗುತ್ತೆ, ಅವೆಲ್ಲ ನಂಗೆ ಏನೂ ಗೊತ್ತಿಲ್ಲ.
ಹ್ಮ್ ಓಕೆ.
ನಮ್ಮ ಚಿಕ್ಕಪ್ಪ ರಚನೆ ಮಾಡಿದ್ದೊಂದು ರಾಯರ್ದು ಒಂದು ಕರುಣಾಳು ನೀನಲ್ಲವೇ ಅಂತ ಒಂದು
ಹ್ಮ್
ದೇವ್ರ ನಾಮ ಅದು.
ಹ್ಮ್
ಅದು ಅವ್ನಿಗೆ ಹಾಡ್ತಿದ್ರೆ ಅವನು ಅಳ್ತಾ ಇದ್ದಾನೆ.
ಓಕೆ.
ಅವ್ನು ಯಾಕೆ ಅಳ್ತಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ. ಸೇಮ್ ಡೇ ನಮ್ಮ ಚಿಕ್ಕಪ್ಪದು ಅಲ್ಲಿ ಡೆತ್ ಆಗಿತ್ತು.
ಓ
ಅವರೇ ಬರ್ದಿರೋ ಹಾಡು ಇವನು ಇದು ಮಾಡ್ತಿದ್ದಾನೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ ನಂಗೆ ಗೊತ್ತಿಲ್ಲ.
ಓಕೆ, ಇಂಟರ್ ಕನೆಕ್ಷನ್.
ಆ ರಾಗಕ್ಕೋ ರಾಗದ ಸಂಬಂಧನೋ ಏನೋ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.